ನಮಸ್ಕಾರ ನನ್ನ ಸ್ನೇಹಿತರೆ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಏನೇನು ಬೆಳವಣಿಗೆಗಳು ನಡೀತಾ ಇದೆ, ಏನೇನು ವಿಚಾರಗಳಲ್ಲಿ ಸುದ್ದಿ ಆಗ್ತಿದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಇದೀಗ ನಿನ್ನೆಯಿಂದ ಸಾಕಷ್ಟು ಸದ್ದು ಮಾಡ್ತಿರುವ ರಜತ್ ವಿಷಯ ಏನಪ್ಪ ಅಂದರೆ, ರಜತ್ ಅವರು ಸೌಜನ್ಯ ಅವರ ತಾಯಿಯನ್ನು ಭೇಟಿಯಾಗಲು ಒಂದು ನ್ಯಾಯ ಸಿಗುವುದಕ್ಕೆ ಒಂದು ಅವರ ಧ್ವನಿಯನ್ನು ಎತ್ತಿ ಅವ್ರ ಮನೆಗೆ ಹೋಗಿ ಭೇಟಿ ಮಾಡಿ ಅವರ ತಾಯಿ ಹತ್ರ ಮಾತಾಡಿ ಒಂದಷ್ಟು ವಿಡಿಯೋಗಳು ವೈರಲ್ ಆಗಿತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಸದ್ಯ ಇದೀಗ ಅಲ್ಲಿ ಯೂಟ್ಯೂಬರ್ಸ್ಗಳು ರಜತ್ ಹೋಗಿರುವ ಕಾರಣಕ್ಕೆ ಯೂಟ್ಯೂಬರ್ಸ್ಗೆ ಹೋಗಿ ಅಲ್ಲಿ ಅವರನ್ನು ಮಾತಾಡಿಸಿದಾಗ ಮಾತಾಡಿಸಿದಾದ್ಮೇಲೆ ಅಲ್ಲಿರ್ತಕ್ಕಂಥ ಜನರು ಸಿಕ್ಕಾಪಟ್ಟೆ ಅಲ್ಲಿ ರೇಗಾಡಿದ್ದಾರೆ, ಕೋಪಗೊಂಡು ಮೈ ಮೇಲೆ ಎರಗಿದ್ದಾರೆ ಅನ್ನೋ ಒಂದು ವಿಚಾರ ಇದೀಗ ಸಾಕಷ್ಟು ಸುದ್ದಿಯಲ್ಲಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಹೌದು, ಆ ವಿಡಿಯೋಗಳು ಕೂಡ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. ಸೊ ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಧರ್ಮಸ್ಥಳದ ಪಾಂಗಾಳ ಪ್ರದೇಶದಲ್ಲಿ ಮೂವರು ಯೂಟ್ಯೂಬರ್ಗಳ ಮೇಲೆ ಸ್ಥಳೀಯರ ಹಲ್ಲೆ ನಡೆದಿದ್ದು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಾರಣ, ಪ್ರತಿಷ್ಠಿತ ಕುಟುಂಬದ ವಿರುದ್ಧ ಸುಳ್ಳು ಆರೋಪ ಮಾಡ್ತಿದ್ದಾರೆ ಎಂದು ಆರೋಪಿಸಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೀತಾ ಇದೆ. ಸೊ ಪ್ರಕರಣಕ್ಕೆ ಸಂಬಂಧಿಸಿದಂತೆ Bigboss ಖ್ಯಾತಿಯ ರಜತ್ ಕಿಶನ್ ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಯಾಕಂದರೆ ಅವರು ಕೂಡ ಆ ಸ್ಥಳಕ್ಕೆ ಹೋಗಿದ್ರು. ಎಸ್, ಸೌಜನ್ಯ ಕೇಸ್ನಲ್ಲಿ ನ್ಯಾಯ ಕೇಳೋಕೆ ಮಾತ್ರ ನಾನು ಅವತ್ತು ಧರ್ಮಸ್ಥಳದ ಬಗ್ಗೆ ತಪ್ಪಾಗಿ ಮಾತನಾಡಿಲ್ಲ, ನಾನು ಸೌಜನ್ಯ ಕುಟುಂಬಸ್ಥರನ್ನ ಭೇಟಿ ಮಾಡೋಕೆ ಹೋಗಿದ್ದೆ ಅಷ್ಟೇ. ಆ ವೇಳೆ ಯೂಟ್ಯೂಬರ್ಸ್ಗಳು ಮಾತನಾಡುತ್ತಿದ್ದಾಗಲೇ ಗುಂಪು ಬಂತು, ಕಾರ್ ಮತ್ತು ಬೈಕ್ನಲ್ಲಿ ಬಂದವರೆಲ್ಲ ಹಲ್ಲೆ ನಡೆಯಿತು ಅಂತ ತಿಳಿಸಿದ್ರು. ಸೊ ಏಕಾಏಕಿ ಯೂಟ್ಯೂಬರ್ಸ್ಗಳ ಮೇಲೆ ಗುಂಪು ಎರಗಿ ಸುಮಾರು ಐವತ್ತರವತ್ತು ಜನ ಬಂದು ಅಟ್ಯಾಕ್ ಮಾಡಿದ್ದಾರೆ. ಅಲ್ಲಿ ನನ್ನ ಮೇಲೆ ಯಾರೂ ಕೂಡ ಬೆರಳೆತ್ತಿ ತೋರಿಸಲಿಲ್ಲ, ಏನೂ ಮಾಡಿಲ್ಲ. ಆದರೆ ಯೂಟ್ಯೂಬರ್ಸ್ಗಳ ಬಗ್ಗೆ ಮಾತ್ರ ಕೋಪ ಆಕ್ರೋಶವನ್ನು ಹೊರ ಹಾಕಿದ್ರು. ಯಾಕಂದರೆ ಸೌಜನ್ಯ ಕೇಸಲ್ಲಿ ನ್ಯಾಯ ಕೊಡಿಸಿ ಅಂತ ಕೇಳೋಕೆ ಹೋಗಿದ್ದೆ ಹೊರತು ಸೌಜನ್ಯ ಬಗ್ಗೆ ಕೇಳಿದ್ದಕ್ಕೆ ಅವರೆಲ್ಲ ಧರ್ಮ ಅಂತ ಮಾತನಾಡ್ತಿದ್ದಾರೆ. ಇಲ್ಲಿ ಸೌಜನ್ಯ ಕೇಸ್ಗೂ ಧರ್ಮಕ್ಕೂ ಏನು ಸಂಬಂಧ, ಯಾಕೆ ಮಾತೆತ್ತಿದ್ರೆ ಧರ್ಮಸ್ಥಳದನ್ನು ಮಧ್ಯದಲ್ಲಿ ತರ್ತಾರೆ ಅನ್ನುವಂಥದ್ದು ರಜತ್ ಅವರ ಮಾತು. ಸೊ ಯೂಟ್ಯೂಬರ್ಸ್ಗೆ ಹೊಡೆದು ಕ್ಯಾಮ್ರಾ ಕಿತ್ತು ಬಿಸಾಡಿದ್ದಾರೆ, ಯೂಟ್ಯೂಬರ್ಸ್ಗೆ ಹಲ್ಲೆ ಮಾಡಿದ್ದರ ಬಗ್ಗೆ ನನ್ನ ಹತ್ರ ಸಾಕ್ಷಿ ಕೂಡ ಇದೆ ಅಂತ ಕೂಡ ರಜತ್ ಹೇಳಿದರು. ಧರ್ಮಸ್ಥಳದ ಸಮಾಧಿ ರಹಸ್ಯದ ಬಗ್ಗೆ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಸೊ ನಿರ್ಣಾಯಕ ಹಂತ ಕೂಡ ತಲುಪಿದೆ. ಸಾಕ್ಷ್ಯ ದೂರುದಾರ ಗುರುತು ಮಾಡಿದ ಜಾಗಗಳಲ್ಲಿ ಉತ್ಖನನ ಕಾರ್ಯ ನಡೀತಾ ಇದೆ. ಸೊ ಕಾರ್ಯಾಚರಣೆ ಕೂಡ ಕೊನೆಯ ಹಂತಕ್ಕೆ ಬಂದಿದೆ. ಕಳೆದ ಕೆಲವು ವರ್ಷಗಳಿಂದ ಈ ಬಗ್ಗೆ ಚರ್ಚೆಗಳು ನಡೀತಲೇ ಇತ್ತು. ಇದೀಗ ಧರ್ಮಸ್ಥಳ ಗ್ರಾಮದಲ್ಲಿ ರಹಸ್ಯವಾಗಿ ಬುರುಡೆ ಹೂತಿಟ್ಟಿರುವ ಹಿನ್ನೆಲೆ ಸೊ ಆ ಒಂದು ವಿಚಾರವಾಗಿ ರಾಜ್ಯದ ಭಾರಿ ಒಂದು ವಿಚಾರ ಸದ್ದು ಮಾಡ್ತಾ ಇತ್ತು. ಈ ನಡುವೆ ಧರ್ಮಸ್ಥಳದಲ್ಲಿ ಯೂಟ್ಯೂಬರ್ಸ್ಗಳ ಮೇಲೆ ಕೂಡ ಮತ್ತೊಂದು ಗುಂಪುಗಳ ನಡುವೆ ಜಟಾಪಟಿ ನಡೀತಾ ಇತ್ತು. ಈಗ ಒಂದು ಗುಂಪನ್ನ ಚದರಿಸೋಕೆ ಪೊಲೀಸರು ಹರಸಾಹಸ ಪಟ್ಟರು. ಸೊ ಸ್ನೇಹಿತರೆ, ಇನ್ನಷ್ಟು ಬೆಳವಣಿಗೆಗಳು ಏನಾಗುತ್ತೆ, ಸೊ ಇವತ್ತು ಅಂತಿಮ ತೀರ್ಮಾನ ಏನಿದೆ ಅಂತ ಗೊತ್ತಾಗುತ್ತೆ. ಏನಾಯಿತು ಧರ್ಮಸ್ಥಳದಲ್ಲಿ, ಅವೆಲ್ಲವೂ ತನಿಖೆ ತನಿಖೆ ನಡೆದ ಮೇಲೆ ಏನಾಗುತ್ತೆ ಅನ್ನೋದು ಮುಂದೆ ಬರ್ತಾ ಬರುತ್ತೆ. ಸೊ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕಮೆಂಟ್ ಮಾಡಿ.